ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆ,ಅರುಣ್ ಕುಮಾರ್ ಅನುಭವಿ, ಉತ್ತಮ ಆಡಳಿತಗಾರ, ಸರ್ವ ಸದಸ್ಯರನ್ನು ಒಂದುಗೂಡಿಸಿಕೊಂಡು ಅಭಿವೃದ್ಧಿಗೆ ಕೊಂಡೊಯ್ಯುವ ಅರುಣಪ್ಪ. ಚಳ್ಳಕೆರೆ ತಾಲೂಕು ತಳಕು ಹೋಬಳಿ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ರಾಮರೆಡ್ಡಿ ಟಿ, ಅರುಣ್ಕುಮಾರ್ ಕೆ ಇಬ್ಬರು ನಾಮಪತ್ರ ಸಲ್ಲಿಸಿದರು. ರಾಮರೆಡ್ಡಿ 5 ಮತ ಪಡೆದು ಪರಾಭವಗೊಂಡರು. ಅರುಣ್ಕುಮಾರ್ ಕೆ 9 ಮತ ಪಡೆದು ಗೆಲುವನ್ನು ಸಾಧಿಸಿದರು. ಚುನಾವಣೆ ಅಧಿಕಾರಿಯಾದ ಇಒ ಶಶಿಧರ್ ಅರುಣ್ಕುಮಾರ್ ಅವರ ಆಯ್ಕೆ ಪ್ರಕಟಿಸಿದರು. ಅಪಾರ ಅಭಿಮಾನಿಗಳನ್ನು ಹೊಂದಿರುವ ಅರುಣಪ್ಪ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷರಾದ ಅರುಣ್ಕುಮಾರ್, ಸರ್ವ ಸದಸ್ಯರ ಸಹಕಾರದಿಂದ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚು ಗಮನ ಹರಿಸಿ ಸ್ವಚ್ಛತೆ, ಬೀದಿ ದೀಪ, ಕುಡಿಯುವ ನೀರು, ಇತರೆ ಸವಲತ್ತುಗಳು ಎಲ್ಲರಿಗೂ ನೀಡುವಲ್ಲಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ವಿಶ್ವನಾಥ್ ರೆಡ್ಡಿ, ಅಶೋಕ್ ರೆಡ್ಡಿ, ಸದಸ್ಯರಾದ ವೇಣುಗೋಪಾಲ್ ರೆಡ್ಡಿ, ತಿಮ್ಮಯ್ಯ, ಸುಧಾ, ಯಲ್ಲಮ್ಮ, ಶಿವಕುಮಾರ್, ತ್ರಿವೇಣಿ, ಜಯಲಕ್ಷ್ಮಿ, ಇನ್ನು ಹಲವಾರು ಸದಸ್ಯರು ಹಾಗೂ ಮುಖಂಡರು ಹಾಗೂ PDO Mohan Das ಹಾಗೂ ಸಾರ್ವಜನಿಕರು ಇತರರು ಇದ್ದರು.